ಮಾನ್ಯ ಅಧ್ಯಕ್ಷರೇ, ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಡಾಕ್ಟರ್ ಮಹದೇವಪ್ಪನವರ ಮೂಲಕ ಒಳ ಮೀಸಲಾತಿಯ ಬಿಲ್ಲನ್ನು ಸದನದ ಮುಂದೆ ಇಟ್ಟಿದೆ. ನಮ್ಮ ದೇಶದಲ್ಲಿ ನಮ್ಮ ದೇಶದ ದೊಡ್ಡ ಪಿಡುಗಾದ ಇದೇನು ಜಾತೀಯತೆ ಐತಿ, ಅಸ್ಪೃಶ್ಯತೆ ಏನೈತಿ, ಮೇಲು ಕೀಳು ಏನೈತಿ, ಇದು ಕಡಿಮೆ ಆಗಬೇಕಂತ ಹಿಂದಿನಿಂದನೂ ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ರೀತಿಯಿಂದ ಹೋರಾಟಗಳು ಹಾಕೊಂತ ಬಂದಿದ್ದಾವೆ. ಬುದ್ಧ ಇದ್ರ ಸಂಬಂಧ ಪ್ರಯತ್ನ ಮಾಡಿದ್ದ, ಬಸವಾದಿ ಶರಣರು ಇದ್ರ ಬಗ್ಗೆ ಪ್ರಯತ್ನ ಮಾಡಿದ್ದರು, ಆಚಾರ್ಯರು ಇದ್ರ ಬಗ್ಗೆ ಪ್ರಯತ್ನ ಮಾಡಿದ್ದರು. ನಮಗನಿಸ್ತೈತಿ ಆಚಾರ್ಯರಂತನ್ಕೋ ಅವರು ಬ್ರಾಹ್ಮಣರಪ್ಪ, ಅವ್ರೇನು ಇದ್ರ ಬಗ್ಗೆ ಪ್ರಯತ್ನ ಮಾಡಿದ್ರು ಅಂತ ಹೇಳಿ ಅನಿಸ್ತೈತಿ. ಆದ್ರೆ ರಾಮಾನುಜಾಚಾರ್ಯರು ಅವರು ಮುಂಜಾನೆ ಜಳಕಕ್ಕೆ ಹೋಗ್ಬೇಕಾರ ಮೇಲ್ಜಾತಿಯ ಒಬ್ಬ ಶಿಷ್ಯನ ಹೆಗಲ ಮೇಲೆ ಕೈ ಇಟ್ಕೊಂಡು ಹೋದ್ರ ಸ್ನಾನ ಮಾಡಿ ಪೂಜಾ ಮಾಡಿ ಮೇಲೆ ಬರ್ಬೇಕಾರ ಅಸ್ಪೃಶ್ಯ ಜಾತಿಯ ಶಿಷ್ಯನ ಹೆಗಲ ಮೇಲೆ ಕೈ ಇಟ್ಕೊಂಡ್ ಬರ್ತಿದ್ರು. ನಾನು ನನ್ನ ಮೇಲಿನ ಸ್ವಚ್ಛ ಮಾಡಾಕ ಮೇಲ್ನವ್ರು ನನಗೆ ಬೇಕಾತಂದ್ರ ನನ್ನ ಒಳಗಿಂದ ಸ್ವಚ್ಛ ಮಾಡಾಕ ನನ್ಗೆ ಅಸ್ಪೃಶ್ಯರ ಸಹಾಯ ಬೇಕು ಅಂತ ಹೇಳ್ತಿದ್ರು. ಇವತ್ತು ಬೆಂಗಳೂರಿನ ಸುತ್ತಮುತ್ತಲ ಕಪ್ಪು ವರ್ಣೀಯರು ಅಂತ ಹೇಳ್ತಾರೆ ಅಥವಾ ಕಪ್ಪು ವೈಷ್ಣವರು ಅಂತ ಹೇಳ್ತಾರೆ. ಕಪ್ಪು ವೈಷ್ಣವರು ಅಂತಂದ್ರೆ ಅವರು ಎಸ್ ಸಿ ಸಮಾಜದಲ್ಲಿದ್ದಂಥವ್ರು, ವೈಷ್ಣವರಾದಂಥವ್ರು ಕಪ್ಪು ವೈಷ್ಣವರು, ಕರಿ ವೈಷ್ಣವರು. ಈ ರೀತಿ ರಾಮಾನುಜಾಚಾರ್ಯರಂಥವ್ರು ಕೂಡ ಪ್ರಯತ್ನ ಮಾಡಿದ್ರು. ಶಂಕರಾಚಾರ್ಯರು ಚಂಡಾಲನಿಗೆ ನಮಸ್ಕಾರ ಮಾಡಿದ್ರು. ನಾವು ಮನುಷ್ಯನಲ್ಲಿ ದೇವರನ್ನು ಕಾಣ್ಬೇಕು ಹೊರತು ಅವನ ಜಾತಿಯಲ್ಲಿ ಅಲ್ಲ ಅಂತ ಹೇಳಿದ್ರು. ಆದ್ರೆ ಈ ಎಲ್ಲಾ ಮಹನೀಯರ ಪ್ರಯತ್ನ ಒಂದ್ ರೀತಿ ಮುಂದೆ ಹೋಗಿ ಅಲ್ಲಲ್ಲಿಗೆ ನಿಲ್ತಿತ್ತು. ಯಾಕಂದ್ರೆ ಅವ್ರ ಹಿಂದೆ ಬೆಂಬಲಿಗರಾಗಿ ಬಂದವರು ಆ ಪ್ರಯತ್ನವನ್ನ ಮುಂದುವರ್ಸಿದ್ದಿಲ್ಲ. ಇವತ್ತು ನಾವು ಬಸವಣ್ಣನ ಫಾಲೋವರ್, ನಾವು ಲಿಂಗಾಯತರು. ನಾವು ಬಸವಣ್ಣನ ಕೆಲಸ ಅವಾಗ ಕಂಪ್ಲೀಟ್ ಮಾಡಿಬಿಟ್ಟಿದ್ವಿ ಅಂದ್ರೆ ಬಸವಾದಿ ಶರಣರು ಇವತ್ತು ಇಡೀ ಕರ್ನಾಟಕದಲ್ಲಿ ಅಥವಾ ಈ ದೇಶದಲ್ಲಿ ಈ ರೀತಿ ಹೆಚ್ಚು ಕಡಿಮೆ ಭಾವನೆ ಇರ್ತಿದ್ದಿಲ್ಲ. ನಾವು ಬಸವಣ್ಣನ ಚಿಂತನೆಗೆ ಒಳಗಾದಿವಿ, ಆದ್ರೆ ಬಸವಣ್ಣನ ಚಿಂತನೆ ನಾವು ಮುಂದೆ ಅದನ್ನು ತೊಗೊಂಬರ್ಲಿಲ್ಲ. ಈ ರೀತಿ ಸಮಾಜದಲ್ಲಿ ಏನು ಓರ್ಕೋರೈತಿ, ಮೇಲ್ ಕೇಳೈತಿ, ಇದಕ್ಕ ಒಂದು ಕಾನೂನಿನ ಚೌಕಟ್ಟನ್ನು ಕೊಟ್ಟು, ಕಾನೂನಿನ ಶಕ್ತಿಯನ್ನು ಕೊಟ್ಟು, ಇವತ್ತು ಸಮಾಜದಲ್ಲಿ ಏನು ಮೇಲೈತಿ ಕೆಳಗೈತಿ, ಅಸ್ಪೃಶ್ಯತೆ ಏನೈತಿ, ಇದನ್ನ ಕಡೆಗಣಿಸುವಂತ ಕೆಲಸಕ್ಕೆ, ಇದನ್ನು ಕಡಿಮೆ ಮಾಡುವಂತ ಕೆಲಸಕ್ಕೆ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಬಹಳ ದೊಡ್ಡ ಶಕ್ತಿಯನ್ನು ಕೊಟ್ಟರು. ಅಂಬೇಡ್ಕರ್ ಅವರು ಆ ಕೊಟ್ಟಂತ ಶಕ್ತಿ ಆ ಸಂದರ್ಭದಲ್ಲಿ ನಮ್ಮಲ್ಲಿ ಈ ಅಸ್ಪೃಶ್ಯ ಸಮಾಜದಲ್ಲಿ ವಿಶೇಷವಾಗಿ ಅಥವಾ ನಮ್ಮ ಇಡೀ ಭಾರತ ದೇಶದಲ್ಲಿ ಜಾತಿಗಳಲ್ಲಿ ಇಷ್ಟು ದೊಡ್ಡ ಜಾತಿಗಳ ಬಗ್ಗೆ ಕಲ್ಪನೆ ಇದ್ದಿದ್ದಿಲ್ಲ ಅವಾಗ. ಅವಾಗ ಅಸ್ಪೃಶ್ಯರಿಗೆ ಶಕ್ತಿ ಕೊಡಬೇಕು, ಅದ್ರ ಸಂಬಂಧ ರಿಸರ್ವೇಶನ್ ಕೊಡಬೇಕು ಅಂತ ಕೊಟ್ಟರು. ಆದ್ರೆ ಈಗ ಎಪ್ಪತ್ತೈದು ವರ್ಷದ ಈ ನಮ್ಮ ಸ್ವಾತಂತ್ರ್ಯ ಬಂದ ನಂತರ ನಮ್ಮೆಲ್ಲರ ಅನುಭವದಲ್ಲಿ ನಮಗೆ ಗೊತ್ತಾಗೈತಿ, ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರಿದ್ದಾರೆ.
ಹಿಂದುಳಿದವರಲ್ಲಿನ ಅತಿ ಹಿಂದುಳಿದವರಿದ್ದಾರೆ, ಅವ್ರಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನುವಂಥ ವಿಚಾರ ಬರ್ತು. ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಈ ಹೋರಾಟ ಬಹಳ ತೀವ್ರ ಆಯ್ತು ಅಧ್ಯಕ್ಷ. ಯಾಕಂದ್ರೆ ಅಸ್ಪೃಶ್ಯರಲ್ಲಿ ಕೆಲವರು ಹೆಚ್ಚು ಜನ ಮುಂದೆ ಹೋದ್ರು, ಅವರು ಇನ್ನೊಂದು ಸ್ವಲ್ಪ ಮಂದಿ ಅವ್ರಿಗೆ ಏನೂ ಯಾವುದೇ ರೀತಿಯ ಅವಕಾಶ ಸಿಗಲಿಲ್ಲ, ಅವಕಾಶದಿಂದ ವಂಚಿತರಾಗಕತ್ರು. ನಮಗೂ ಕೂಡ ಅವಕಾಶ ಸಿಗಬೇಕು, ನಮಗೂ ಕೂಡ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಬೇಕು ಅಂತ ಮೂವತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಶುರುವಾಯ್ತು. ಅದಕ್ಕೆ ನಮ್ಮ ಅಧಿಕಾರದಲ್ಲಿರೋದ್ರಿಂದ ಎಷ್ಟು ರೀತಿ ಸಹಕಾರ ಕೊಡಬೇಕಾಯಿತು ಅಷ್ಟು ಸಹಕಾರ ಸಿಗ್ತಿದ್ದಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಎಸ್ ಎಂ ಕೃಷ್ಣ ಅವರಿಂದ ಸದಾಶಿವ ಆಯೋಗವನ್ನು ಮಾಡಿದರು. ಆದ್ರೆ ಆಯೋಗ ಏನೋ ರಚನೆ ಆಯಿತು, ಆದ್ರೆ ಅದಕ್ಕೆ ಬೇಕಾದಂಥ ಸೌಲಭ್ಯ ಸರ್ಕಾರ ಕೊಡ ಮಾಡಿದ್ದಿಲ್ಲ. ಅದಾದ ನಂತರ ಬಂದ ಯಡಿಯೂರಪ್ಪನವರು ಅದಕ್ಕೆ ಸದಾಶಿವ ಆಯೋಗ ಕೆಲಸ ಮಾಡ್ಲಿಕ್ಕೆ ಏನು ಅಧಿಕಾರಿಗಳು ಬೇಕಾಯ್ತು, ದುಡ್ಡು ಬೇಕಾಯ್ತು, ಕಾರ್ ಬೇಕಾಯ್ತು, ಎಲ್ಲ ಅದನ್ನು ವ್ಯವಸ್ಥೆ ಮಾಡಿಕೊಟ್ರು. ಸದಾಶಿವ ಆಯೋಗ ತನ್ನ ಒಂದು ಚಿಂತನೆಯನ್ನು ಸರ್ಕಾರದ ಮುಂದೆ ಇಟ್ಟು, ಆದ್ರೆ ಅದ್ರ ನಂತರ ಬಂದಂತ ಸಿದ್ದರಾಮಯ್ಯನವರು ಹದಿಮೂರರಿಂದ ಹದಿನೆಂಟರ ತನಕ ಅದ್ರ ಬಗ್ಗೆ ಯಾವುದೇ ರೀತಿಯ ಚಿಂತನೆಯನ್ನ ಆ ಸಂದರ್ಭದಲ್ಲಿ ಅವರಿಗೆ ಮಾಡೋಕ್ಕಾಗಿದ್ದಿಲ್ಲ. ಅದಾದ ನಂತರ ಮತ್ತೆ ನಮ್ಮ ಸರ್ಕಾರ ಏನ್ ಬಂತು, ನಮ್ಮ ಬೊಮ್ಮಾಯಿಯವರ ಸರ್ಕಾರ ಒಂದು ಅಭೂತಪೂರ್ವವಾದ ನಿರ್ಣಯನ ತೆಗೆದುಕೊಂತು. ಆ ಸಂದರ್ಭದಲ್ಲಿ ಬಹಳಷ್ಟು ಜನ ಅವ್ರಿಗೆ ಹೇಳಿದ್ರು, ಇಲ್ಲ ಇದು ಒಳ ಮೀಸಲಾತಿದೆ, ಇದ್ರ ಬಗ್ಗೆ ನೀವು ವಿಚಾರ ಮಾಡಿ ಕೈ ಕೈ ಹೆಜ್ಜೆ ಇಡ್ರಿ ಅಂತೇಳಿ. ಆದ್ರೆ ನಮ್ಮ ಸರ್ಕಾರದ ಬದ್ಧತೆ, ನಾವಿಲ್ಲ ಯಾರಿಗೆ ತೊಂದರೆ ಆಗೈತಿ, ಯಾರಿಗೆ ಮೀಸಲಾತಿಯಲ್ಲಿ ಮೀಸಲಾತಿ ಸಿಕ್ಕಿಲ್ಲ ಅವ್ರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಆ ಆ ಉದ್ದೇಶದಿಂದ ನಮ್ಮ ಅಸ್ಪೃಶ್ಯ ಸಮಾಜದಲ್ಲಿ ಎಡಗೈಯವರಿಗೆ ಆರು ಪರ್ಸೆಂಟು, ಬಲಗೈ ಸಮುದಾಯಕ್ಕೆ ಐದೂವರೆ ಪರ್ಸೆಂಟು, ಲಂಬಾಣಿ, ಕೊರ್ಚ, ಕೊರಮ ಈ ಸಮಾಜಗಳಿಗೆ ಒಡ್ರು ಈ ಸಮಾಜಕ್ಕೆ ನಾಲ್ಕೂವರೆ ಪರ್ಸೆಂಟು ಮತ್ತು ಸಮಾಜದಲ್ಲಿ ಅತಿ ಹಿಂದುಳಿದ ಅಸ್ಪೃಶ್ಯರು ಏನದಾರ, ಅಲೆಮಾರಿ ಜನಾಂಗಗಳು ಏನದಾವ ಅವ್ರ ಸಂಬಂಧ ಒಂದು ಪರ್ಸೆಂಟ್ ಅನ್ನ ಇಟ್ರು. ಇದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಮಾನ್ಯ ಅಧ್ಯಕ್ಷರೇ. ಯಾಕಂದ್ರೆ ಸಮಾಜದಲ್ಲಿ ಟೋಟ್ಲಿ ಅದಷ್ಟಲ್ಲ ಸಮಾ ಎಸ್ ಸಿ ಸಮಾಜದ ರಿಸರ್ವೇಶನ್ ಅನ್ನು ಹದಿನೈದರಿಂದ ಹದಿನೇಳು ಪರ್ಸೆಂಟಕ್ಕೆ ಏರಿಸುವಂತ ಉತ್ತಮ ಕೆಲಸ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಮಾಡ್ತು. ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳೇ ಹೇಳಿದರು, ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿಗಳು ಆಗಿನ ವಿರೋಧ ಪಕ್ಷದವರು, ಹದಿನೇಳು ಪರ್ಸೆಂಟ್ ಆಗೇ ಇಲ್ಲ, ಕಾನೂನು ಪ್ರಕಾರ ಇದು ಸಾಧ್ಯನೇ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಇದನ್ನ ಸುಳ್ಳು ಹೇಳ್ತೈತೆ ಅಂತ ಇಡೀ ರಾಜ್ಯ ತುಂಬಾ ಅವ್ರು ಪ್ರವಾಸ ಮಾಡ್ಕೊಂತ ಹೇಳಿದ್ರು. ಆದ್ರೆ ನಾನು ಇವತ್ತು ಸ್ವಾಗತ ಮಾಡ್ತೀನಿ ಸಿದ್ದರಾಮಯ್ಯನವ್ರಿಗೆ, ಅದ ಹದಿನೇಳು ಪರ್ಸೆಂಟ್ ಅಡಿಯಲ್ಲಿ ಇವತ್ತು ಈ ರಿಸರ್ವೇಶನ್ ಇನ್ನ ಬಿಲ್ ಬರ್ತಾ ಇದ್ದೆ. ನಾನು ಸಿದ್ದರಾಮಯ್ಯನವ್ರನ್ನ ಸ್ವಾಗತ ಮಾಡ್ತೀನಿ.
ಮುಖ್ಯಮಂತ್ರಿ ನೋಡಿ ಬೆಲ್ಲದವ್ರೆ,
ಆದ್ರೆ ನಾನೀಗ ಸ್ವಾಗತ ಮಾಡ್ತೇನೆ, ಮುಖ್ಯಮಂತ್ರಿಗಳು ಈ ಬಿಲ್ ಅನ್ನು ತೆಗೆದುಕೊಂಡು ಬಂದಿದ್ದಾರೆ.
ವೇಟ್ ವೇಟ್,
ನಾನು ಈಲ್ಡ್ ಆಗ್ತಾ ಇಲ್ಲ, ನಾ ಈಲ್ಡ್ ಆಗ್ತಾ ಇಲ್ಲ.
ಇಂಥ ಆರೋಪ ಮಾಡ್ಬಿಟ್ಟು ನಾನು ದಾಖಲೆ ಆಮೇಲೆ ಕೊಡ್ತೀನಿ ಅಂದ್ರೆ ಏನ್ ಸಂದೇಶ ಹೋಗುತ್ತೆ?
ನಾ ಮುಖ್ಯಮಂತ್ರಿಗಳು ಈಲ್ಡ್ ಆಗಿದ್ದೆ, ಇವ್ರಿಗೆ ಈಲ್ಡ್ ಆಗಿಲ್ಲ. ನಾನು ಈಲ್ಡ್ ಆಗಿಲ್ಲ, ನೀವು ಕುಡಿಸ್ರಿ ಅವ್ರಿಗೆ,
ಇಲ್ಲ ಬೆಲ್ಲದ್ ಸಾಹೇಬ್ರೆ, ಒಂದ್ ನಿಮಿಷ, you have to yield.
ಆಯ್ತು, then
ನೀವು ಅವ್ರಿಗೆ ಕುಡಿಸ್ರಿ.
ಇಲ್ಲ, ರೆಕಾರ್ಡ್ ಕೊಡ್ತೀನಿ ಅಂದ್ರು ಆಮೇಲೆ ಕಳ್ಸ್ಕೊಡ್ತೀನಿ, ಇವಾಗ ಏನಾದ್ರು
ಅದು we can take out the record ಹೇಳಿದ್ರಲ್ಲ.
ನೀವು ನಾ ಈಲ್ಡ್ ಆಗಿಲ್ಲ
ಮಾತಾಡ್ತೀನಿ ಅಂತ ಹೇಳಿದ್ರೆ ಏನ್
C C M has
ಅವ್ರಿಗೆ,
ಅಧ್ಯಕ್ಷರೇ ಇದು?
clarified, ಮುಖ್ಯಮಂತ್ರಿ ಸೂಕ್ತ ಉತ್ತರ ಕೊಟ್ಟಿದ್ದಾರೆ.
ನಾವು ಈಲ್ಡ್ ಆಗಿಲ್ಲ.
ಇಲ್ಲ, ಅವ್ರೇನ್ ಹೇಳಿದ್ರು, ನಾನು ರೆಕಾರ್ಡ್ ಆಮೇಲೆ ಕಳಿಸ್ತೀನಿ.
ನಮ್ಮ ಸರ್ಕಾರ ಏನು
ಆಯ್ತು, ಮುಗೀತಲ್ಲ,
ಈಗ
ಹದಿನೈದರಿಂದ ಹದಿನೇಳು ಪರ್ಸೆಂಟ್
ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ,
ಒಬ್ಬ ಜವಾಬ್ದಾರಿ ಉಪ
ಮಾಡಿತ್ತು,
ಉತ್ತರ ಅವ್ರು ಕೊಟ್ಟಿದ್ದಾರೆ,
ನಾಯಕರಾದ ಮೇಲೆ ವಿರೋಧ
ಮೀಸಲಾತಿಯನ್ನು ಹೆಚ್ಚು
ಉತ್ತರ
ಪಕ್ಷದವರು
ಮಾಡಿತ್ತು.
ಕೊಟ್ಟಿದ್ದಾರೆ ಮುಖ್ಯಮಂತ್ರಿ,
ರೆಕಾರ್ಡ್ ಕೊಟ್ಟು ನೀವು ಅವಾಗ
ಅದೇ
ಅದನ್ನು
ಹೇಳಿರ್ಲಿಲ್ಲ ಹಿಂಗ್
ಮಾರ್ಗದಲ್ಲಿ
ಹೇಳಿದ್ದಾರೆ, ಅದನ್ನು ಹೇಳಿದ್ದಾರೆ ಮುಖ್ಯಮಂತ್ರಿ ಯಾಕೆ
ಮಾಡಿದ್ರು ಅಂತ ಹೇಳೋದ್ ಬಿಟ್ಟು ನೀವು
ಇವತ್ತು ಕಾಂಗ್ರೆಸ್ ಸರ್ಕಾರ
ಕೊಡಬೇಕು?
ಮಾತಾಡಿ ನಾವು ಆಮೇಲೆ ಕಳ್ಸ್ಕೊಡ್ತೀವಿ ಅಂದ್ರೆ ಏನ್
ಓಕೆ,
ಅದೇ ಹದಿನೇಳು ಪರ್ಸೆಂಟ್ ಅನ್ನ
ಬೇಕಾದ್ರೂ ಮಾತಾಡ್ಬೋದಾ ಸದನದಲ್ಲಿ ಅಧ್ಯಕ್ಷರೇ? Is that right?
ಆಯ್ತು,
ಹದಿನೇಳು ಪರ್ಸೆಂಟ್ ಅನ್ನ ಇವತ್ತು ಅವ್ರು ಒಪ್ಕೊಂಡು ಅದ್ರ ಪ್ರಕಾರ ಏನ್ ಮಾಡ್ತಿದ್ದಾರೆ, ನಾ ಸ್ವಾಗತ ಮಾಡ್ತೇನೆ.
ನೀವು ಅಧ್ಯಕ್ಷ, ನೀವು ಬಿಲ್ ಮೇಲೆ ಮಾತಾಡಕ್ಕೆ ಹೇಳಿ ಅವ್ರು ಭಾಷಣ ಮಾಡಕ್ ಬಿಟ್ಟಿದಿರಲ್ಲ ನೀವು.
ಓಕೆ
ಈ ಈ ಬಿಲ್ ಅನ್ನ
ಅವ್ರಿಗೆ ಭಾಷಣ ಮಾಡಕ್ ಬಿಟ್ಟಿದ್ರೆ ಬಿಲ್ ಮೇಲೆ ಮಾತಾಡ್ಲಿ
ಬಾಲ್ಕೃಷ್ಣ
ಹದಿನೇಳು ಪರ್ಸೆಂಟ್
ಅವರು. ಅವ್ರು ಭಾಷಣ ಮಾಡ್ತಾವ್ರೆ.
ನೋಡಿ, ಬಿಲ್ ಲಿಮಿಟ್ ಅಲ್ಲಿ ಮಾತಾಡಿ.
ಹದಿನೇಳು ಪರ್ಸೆಂಟ್ ಪ್ರಕಾರ ನಾವು ಸರ್ಕಾರ ಏನ್ ನಾವು ಡಿಸಿಷನ್ ತೆಗೆದುಕೊಂಡಿದ್ದೀವಿ, ಅದ್ರ ಪ್ರಕಾರ ಏನು ಬಿಲ್ ಅನ್ನು ಮಾಡಿದಾರೆ ಅದನ್ನ ನಾವು ಸ್ವಾಗತ ಮಾಡ್ತೇನೆ.
ಓಕೆ,
ನಾವು ಬಿಲ್ಲನ್ನ ಪ್ರೆಸೆಂಟ್ ಮಾಡಿದಾಗ ಒಳ ಮೀಸಲಾತಿಯನ್ನು ನಮ್ಮ ಸರ್ಕಾರ ಕೊಟ್ಟಾಗ, ಸರ್ ನೀವು ಮಾತಾಡೋದು ಕೇಳಾಕ್ ಕೊಡ್ಲಿಲ್ಲ ಅಂದ್ರೆ ನನಗೆ ಅಲ್ಲ, ನೀವು ರೆಕಾರ್ಡ್ ಏನ್ ನಾ ಮಾತಾಡಕ್ ಎಲ್ಲದಕ್ಕೂ ನಡುವೆ ಮಾತಾಡಕತ್ತಾರ.
ಈ ಬಿಲ್ ಮತ್ತೆ ಆವತ್ತು ಬಿಲ್ ಹಿಡ್ಕೊಂಡು ಏನ್ ಮಾತಾಡ್ತೀರಿ ನೀವು? ಹಾಗೆಲ್ಲ ನಮ್ ಟೆಲಿಂಗ್ ಈಗ ಈ ಅಲ್ಲ ಅಲ್ಲ ಈ ಬಿಲ್ಲಲ್ಲಿ ಏನ್ ಪ್ರಾಬ್ಲಮ್ ಇದೆ ಹೇಳಿ.
ಒಂದ್ ನಿಮಿಷ ಫ್ಲೋ ಕಟ್ ಮಾಡ್ಬೇಡ್ರಿ, ದಯಮಾಡಿ ಮಾತಾಡಕ್ ಅವಕಾಶ ಕೊಡ್ರಿ. ಈ ಬಿಲ್ ಆ ಬಿಲ್ಲಿಗೂ ಈ ಬಿಲ್ ಕನೆಕ್ಟೆಡ್ ಇದೆ, ಅದಕ್ಕೆ ಹೇಳ್ತಾ ಇದ್ದೇನೆ.
ಓಕೆ
ಇದು ಸಾವಿರಾರು ವರ್ಷಗಳ ಇತಿಹಾಸ, ಇವ್ ಒಂದಕ್ಕೊಂದು ಕನೆಕ್ಷನ್ ಅದಾವ.
ಓಕೆ.
ನಮ್ಮ ಸರ್ಕಾರ ಆ ಮೀಸಲಾತಿ ಬಿಲ್ ಅಂತ ತೆಗೆದುಕೊಂಡು ಬಂದಾಗ ಅತಿ ಹಿಂದುಳಿದ ವರ್ಗಗಳಿಗೆ ಒಂದು ಪರ್ಸೆಂಟ್ ಅನ್ನ ಕೊಟ್ಟಿದ್ರು. ಯಾಕೆ ಒನ್ ಪರ್ಸೆಂಟ್ ಅನ್ನು ಕೊಟ್ರು? ಮಾನ್ಯ ಅಧ್ಯಕ್ಷರೇ, ಒಂದು ಕೆಂಪು ಮಾರಿ ಅಂತ ಹೇಳಿ ಒಂದು ಸಮಾಜ ಐತಿ, ಎಸ್ ಸಿ ಸಮಾಜ. ಇಡೀ ರಾಜ್ಯದಲ್ಲಿ ಅವ್ರ ಜನಸಂಖ್ಯೆ ಎಷ್ಟು? ಕೇವಲ ಆರು ಜನ, ಕೇವಲ ಆರು ಜನ. ಇನ್ನೊಂದು ಸಮಾಜ ಐತಿ, ಕೊಲುಪುಲು ವಂಡುಲು ಅಂತ ಹೇಳಿ, ಹದಿನೆಂಟು ಜನ. ಇಡೀ ದೇ ರಾಜ್ಯದಲ್ಲಿ ಅವರಿರೋರು ಹದಿನೆಂಟು ಜನ. ಮಾಲ ಹನ್ನಾನಿ ಅಂತ ಹೇಳಿ ಇನ್ನೊಂದು ಇನ್ನೊಂದು ಸಮಾಜ ಐತಿ, ಇಡೀ ರಾಜ್ಯದಲ್ಲಿ ಅವ್ರ ಸಂಖ್ಯೆ ಎಂಟು. ಮಾಲ ಜಂಗಮ ಅಂತ ಐತಿ, ಇಡೀ ರಾಜ್ಯದಲ್ಲಿ ಅವ್ರ ಸಂಖ್ಯೆ ಅರವತ್ತೆರಡು. ಮಾಲ ಮಸ್ತಿ ಅಂತ ಐತಿ, ಇಡೀ ಸಮಾಜದಲ್ಲಿ ದೇಶ ರಾಜ್ಯದಲ್ಲಿ ಅವ್ರ ಸಂಖ್ಯೆ ಮೂವತ್ತೆಂಟು. ಈ ರೀತಿ ಸುಮಾರು ಒಂದು ಲಕ್ಷ ಚಿಲ್ಲರ ಸಮಾಜಗಳು, ಐವತ್ತೊಂಬತ್ತು ಜಾತಿಗಳನ್ನ ಅವು ಒಂದು ಲಕ್ಷ ಚಿಲ್ಲರ ಸಮಾಜ, ಅವ್ರದೆಲ್ಲ ಸಂಖ್ಯೆ ಕೂಡಿ ಒಂದು ಲಕ್ಷ ಚಿಲ್ಲರ. ಅವ್ರಿಗೆ ಉಳಿದ ಎಸ್ ಸಿ ಸಮಾಜದಲ್ಲಿ ಯಾರು ಅದಾರಲ್ಲ ಅವ್ರ ಜೊತೆ ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅವ್ರ ಸಮಾಜದಲ್ಲಿ ಇಲ್ಲಿ ತನಕ ಸಾಲಿನ ಹೋಲಿಲ್ದವ್ರು ಸಾಕಷ್ಟು ಜನ ಅದಾರ, ಸ್ಕೂಲಿಗೆ ಹೋಗಿಲ್ಲ ಅವ್ರು. ಅವ್ರಿಗೆ ನೌಕರಿಯಲ್ಲಿ ಸಿಗ್ಬೇಕು, ಅವ್ರಿಗೆ ಸರ್ಕಾರದಲ್ಲಿ ಎಲ್ಲಿ ಅವಕಾಶ ಸಿಗ್ಬೇಕು. ಅಂತದಕ್ಕ ಅವ್ರ ಸಂಬಂಧ ಒಂದು ಪರ್ಸೆಂಟ್ ವಿಶೇಷ ಒಂದು ರಿಸರ್ವೇಶನ್ ಅನ್ನ ನಮ್ಮ ಸರ್ಕಾರ ತೆಗೆದುಕೊಂಡು ಬಂದಿತ್ತು.
ಇದು ನಂತರ ನಮ್ಮ ಸರ್ಕಾರ ತಂದಂತ ಈ ರಿಸರ್ವೇಶನ್ ಅನ್ನ ಅದಾದ ಮೇಲೆ ಅದಕ್ಕೆ ಸುಪ್ರೀಂ ಕೋರ್ಟಿಗೆ ಹೋದ್ರು. ಸುಪ್ರೀಂ ಕೋರ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ರ ಬಗ್ಗೆ ಒಂದು ಆದೇಶ ಕೊಟ್ಟು, ಇಲ್ಲ ಒಳ ಮೀಸಲಾತಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಐತೆ ಅಂತ ಹೇಳಿ. ಯಾವಾಗ ಈಗ ಹದಿನಾರು ತಿಂಗಳ ಹಿಂದೆ ಅಧ್ಯಕ್ಷರು ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಟ್ಟು, ನಮ್ಮ ಡಿಸೆಂಬರ್ದಲ್ಲೇನ ಹರಿಯಾಣ ಸರ್ಕಾರ ಡಿಸಿಷನ್ ಮಾಡ್ತು, ನಾವು ಒಳ ಮೀಸಲಾತಿ ಮಾಡ್ತೇವೆ ಅಂತೇಳಿ. ಭಾರತೀಯ ಜನತಾ ಪಕ್ಷದ ಸರ್ಕಾರ ಹರಿಯಾಣದಾಗ ಏನೈತಿ ಸೈನಿಯವ್ರ ಸರ್ಕಾರ ಡಿಸೆಂಬರ್ದಲ್ಲೇ ಒಳ ಮೀಸಲಾತಿನ ತೆಗೆದುಕೊಂಡು ಬಂತು. ತೆಲಂಗಾಣ ಸರ್ಕಾರ ಒಳ ಮೀಸಲಾತಿಯನ್ನು ತೆಗೆದುಕೊಂಡು ಬಂತು. ಹದಿನಾರು ತಿಂಗಳಾದ್ರೂ ಕೂಡ ನಮ್ಮ ಈ ಸರ್ಕಾರ ಇದನ್ನ ಒಳ ಮೀಸಲಾತಿಯನ್ನು ತೆಗೆದುಕೊಂಡು ಬರಾಕ್ತಿದ್ದಿಲ್ಲ. ನಾವು ಕೂಡ ಎಲ್ಲ ಚಿಂತೆ ಮಾಡ್ತಿದ್ದೀವಿ. ಮಹಾ ನಮ್ಮ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ ಹಿಂದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಅವ್ರಿಗೆ ಸಹಾನುಭೂತಿ ಐತಿ, ಅವ್ರ ಬಗ್ಗೆ ಚಿಂತನೆ ಐತಿ. ಆದ್ರೆ ಒಳ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಏನೈತಲ್ಲ, ಇದನ್ನ ಯಾಕೆ ಡಿಲೇ ಆಗ್ತಾ ಇದೆಪ್ಪ ಅಂತ ಹೇಳಿ ನಾವು ವಿಚಾರ ಮಾಡ್ತಾ ಇದ್ದೀವಿ. ಮಾನ್ಯ ಅಧ್ಯಕ್ಷರೇ, ಹಿಂದೆ ಮಂಡಲ್ ಅವ್ರು ಏನಂತ ಹೇಳಿದ್ರು, ಅವ್ರು ಏನಂತ ಹೇಳಿದ್ರು ಈ ಮೀಸಲಾತಿ ಬಗ್ಗೆ ಮಾತಾಡ್ಬೇಕಾರ, ಸಮಾನರಲ್ಲಿ ಮಾತ್ರ ಸಮಾನತೆ ಇರ್ತೈತಿ, ಅಂದ್ರೆ ನಾವು ಈಕ್ವಲ್ ಇದ್ರೆ ಅಷ್ಟೇ ಈಕ್ವಾಲಿಟಿ ಇರ್ತೈತಿ. ಅಸಮಾನರನ್ನು ಸಮಾನರ ಜೊತೆ ಸರಿಸಮ ಎಂದು ಸೇರಿಸಿದರೆ ಅಲ್ಲಿ ಅಸಮಾನತೆ ಮುಂದುವರಿಯುತ್ತದೆ. ಅಸಮಾನರನ್ನು ತಗೊಂಬಂದು ಸಮಾನರ ಜೊತೆ ಇಟ್ಟರೆ ಸಮಾನತೆ ಬರುವುದಿಲ್ಲ, ಅಸಮಾನತೆ ಮುಂದುವರಿತದೆ ಅಂತ ಹೇಳಿ ಮಂಡಲ್ ಅವರು ಹೇಳಿದ್ರು. ಅದೇ ರೀತಿ ನಮ್ಮ ನಾಗಮೋಹನ್ ದಾಸ್ ಅವರು ಕೂಡ ಇದೇ ವಿಚಾರವನ್ನು ಇಟ್ಕೊಂಡು ಅವರು ನಮ್ಮ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಗಳು ಏಕರೂಪತೆಯ ಗುಂಪುಗಳಲ್ಲ, ಬದಲಾಗಿ ಅವು ಭಿನ್ನ ರೀತಿಯ ಗುಂಪುಗಳು ಎಂದು ಪರಿಗಣಿಸಬೇಕು ಅಂತ ಹೇಳಿದರು. ಎಲ್ಲ ನಮ್ಮ ಪರಿಶಿಷ್ಟ ಕರ್ನಾಟಕದ ಪರಿಶಿಷ್ಟ ಜಾತಿಗಳು ಒಂದೇ ತರ ಸಮನಾಗಿಲ್ಲ, ಏಕರೂಪವಾಗಿಲ್ಲ, ಅದರಲ್ಲಿ ಭಿನ್ನ ಭಿನ್ನ ರೂಪ ಐತಿ, ಹಂಗಾಗಿ ಅವನು ಭಿನ್ನ ಭಿನ್ನ ರೂಪ ಪರಿಗಣಿಸ್ರಿ ಅಂತ ಮಾಡಿದರು. ನಮ್ಮ ಸರ್ಕಾರ ಮಧುಸ್ವಾಮಿ ಆಯೋಗ ಏನ್ ಮಾಡಿತ್ತು, ಅದಕ್ಕೆ ಅವರು ಸ್ವಲ್ಪ ಸಜೆಷನ್ ಅನ್ನು ಮಾಡಿದ್ರು. ಅವ್ರು ಏನ್ ಮಾಡಿದ್ರು, ಕ್ಯಾಟಗರಿ ಎ ಅಂತ ಹೇಳಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ರೀತಿಯ ಐವತ್ತೊಂಬತ್ತು ಸಮಾಜಗಳು, ನಾ ಏನ್ ಹೇಳಿದ್ನಲ್ಲ ಎಂಟು ಅರವತ್ತು ಮೂವತ್ತೊಂಬತ್ತು ಈ ಟೈಪ್ ಏನು ಸಣ್ಣ ಸಣ್ಣ ಸಮಾಜಗಳದಾವಲ್ಲ ಅವನ್ನ ಕ್ಯಾಟಗರಿ ಎ ಅಂತ ಮಾಡಿದ್ರು. ಅದೇ ರೀತಿ ಎಡಗೈದ್ದು ಕ್ಯಾಟಗರಿ ಬಿ ಅಂತ ಹೇಳಿ ಮಾದಿಗ ಸಮಾಜ ಎಲ್ಲ ಇದ್ದಿದ್ದು ಹದಿನೆಂಟು ಸಮಾಜಗಳನ್ನ, ಆಮೇಲೆ ಬಲಗೈ ಸಮಾಜದ ವಲಯ ಮತ್ತು ಇತರನ ಹದಿನೇಳು ಮಂದಿನ ಕೂಡಿ ಹದಿನೇಳು ಸಮಾಜಗಳನ್ನು ಕೂಡಿ ಹಿಂದೂ ಕ್ಯಾಟಗರಿ ಸಿ ಅಂತ ಹೇಳಿ, ಕಡಿಮೆ ಹಿಂದುಳಿದ ಸಮಾಜಗಳಂದ್ರೆ ಇವತ್ತು ಲಂಬಾಣಿ, ಬೋವಿ, ಕೊರ್ಚ, ಕೊರಮ ಇವ್ರನ್ನೆಲ್ಲಾರನ್ನು ಕೂಡಿ ಕ್ಯಾಟಗರಿ ಡಿ ಅಂತೇಳಿ, ಮತ್ತು ಮೂಲ ಜಾತಿನೇ ಗೊತ್ತಿಲ್ಲದಂತ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಈ ಟೈಪ್ ಏನ್ ಜಾತಿಗಳು ಮೂರು ಇದಾವೋ ಅವ್ರಿಗೆ ಪಾಪ ಮೂಲ ಜಾತಿನೇ ಗೊತ್ತಿಲ್ಲ. ಅಂತ ಮೂರು ಜನರದ್ದು ಕೂಡಿ ಕೆಟಗರಿ ಇ ಅಂತ ಹೇಳಿ ಮಾಡಿ ಅವ್ರಿಗೆ ಒಂದು ಪರ್ಸೆಂಟ್ ಅನ್ನು ಕೊಡುವಂತ ಕೆಲಸ ಕೆಲಸ ನಮ್ಮ ನಾಗಮೋಹನ್ ದಾಸ್ ಅವರು ಅದನ್ನ ಮಾಡಿದ್ರು. ಆದ್ರ ಈ ಸರ್ಕಾರ ಈಗ ತೆಗೆದುಕೊಂಡು ಬಂದಂತ ಬಿಲ್ದಲ್ಲಿ ಇವ್ರು ಏನ್ ಮಾಡಿದಾರೆ ಅಂತಂದ್ರೆ, ಒಂದು ಎಡಗೈ ಸಮುದಾಯಕ್ಕೆ ಆರು ಪರ್ಸೆಂಟ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ, ಬಲಗೈ ಸಮುದಾಯಕ್ಕೆ ಅದಕ್ಕೆ ಆರು ಪರ್ಸೆಂಟ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ. ಇನ್ನು ಕೊರ್ಚ, ಕೊರ್ಮ, ಲಮಾಣಿ, ಬೋವಿ ಮತ್ತು ಉಳಿದ ಎಲ್ಲರಿಗೂ ಕೂಡಿ ಐದು ಪರ್ಸೆಂಟ್ ಅನ್ನು ತೆಗೆದುಕೊಂಡ್ ಬಂದಿದ್ದಾರೆ. ಈ ಐದು ಪರ್ಸೆಂಟ್ದಲ್ಲಿ ಏನಾಗಿದೆ, ಹಿಂದೆ ನಾವು ಇದ್ದಾಗ ನಮ್ಮ ಸಮಾಜ ನಮ್ಮ ನಮ್ಮ ಸರ್ಕಾರ ಈ ಲಮಾಣಿಗಳಿಗೆ, ಕೊರ್ಚರಿಗೆ, ಕೊರ್ಬರಿಗೆ ಒಟ್ಟಿಗೆ ಕೂಡಿ ನಾಲ್ಕೂವರೆ ಪರ್ಸೆಂಟ್ ಅನ್ನು ನಾವು ಕೊಟ್ಟಿದ್ವಿ, ಎಕ್ಸ್ಕ್ಲೂಸಿವ್ ನಾಲ್ಕೂವರೆ ಪರ್ಸೆಂಟ್, ಮತ್ತು ಒಂದು ಪರ್ಸೆಂಟ್ ಅತಿ ಹಿಂದುಳಿದವ್ರಿಗೆ ಕೊಟ್ಟಿದ್ದೀವಿ. ಈಗ ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಈಗ ಅತಿ ಹಿಂದುಳಿದವ್ರನ್ನ ಲಮಾಣಿಯವ್ರ ಜೊತೆ, ಒಡ್ರ ಜೊತೆ, ಕೊರ್ಚ ಕೊರ್ಮರ್ ಜೊತೆ ಕೂಡಿಸಿ ಅದನ್ನ ಐದು ಪರ್ಸೆಂಟ್ ಮಾಡಿದ್ದಾರೆ. ಅದನ್ನ ನಾಲ್ಕು ಪರ್ಸೆಂಟ್ ಪ್ಲಸ್ ಒನ್ ಪರ್ಸೆಂಟ್ ಅಂತ ಕೂಡ ಈ ರೀತಿ ಅದನ್ನ ಮಾಡಿದ್ದಾರೆ. ಈಗ ಸಿ ಗುಂಪಿನ ಐದು ಪರ್ಸೆಂಟ್ ಮೀಸಲಾತಿಯನ್ನ ನಾಲ್ಕು ಪರ್ಸೆಂಟು ಮತ್ತು ಒಂದು ಪರ್ಸೆಂಟ್ ಅಂತ ತಿದ್ದೀರಿ. ಇದ್ರ ಬಗ್ಗೆ ನನಗೆ ಮಾನ್ಯ ಮಂತ್ರಿಗಳು ಕ್ಲಾರಿಫಿಕೇಶನ್ ಕೊಡ್ಲಿ, ತಮ್ಮ ಉತ್ತರ ಕೊಡ್ಬೇಕಾರೆ. ಈಗ ಒಂದು ನೂರು ಅಪಾಯಿಂಟ್ಮೆಂಟ್ ಆದವು ಅಂತಂದ್ರೆ ಈ ನಮ್ಮ ಕಾನೂನಿನ ಪ್ರಕಾರ ನನಗೇನು ಅನಿಸ್ತೈತಿ, ತೊಂಬತ್ತು ನೇಮಕಾತಿ ಒಂದು ನಾಲ್ಕು ಪರ್ಸೆಂಟ್ ಇದ್ದಂತ ನಮ್ಮ ಲಮಾಣಿ ಬೋವಿ ಅವ್ರಿಗೆ ಹೋಗ್ತೈತಿ. ಇನ್ನು ಹತ್ತು ಸೀಟ್ಗಳಲ್ಲಿ ಮಾತ್ರ ಇನ್ನು ಒಂದು ಪರ್ಸೆಂಟ್ ಇದ್ದವ್ರಿಗೆ ಬ ಬರ್ತೈತಿ. ಅಂದ್ರೆ ಮೊದ್ಲು ಇವತ್ತು ತೊಂಬತ್ತು ಫಿಲ್ಲಪ್ ಹಾಕೊಂತ ಹೋದ್ಮೇಲೆ ಉಳಿದವ್ರಿಗೆ ಅದು ಸಿಗ್ತೈತಿ. ಹಾಗಾಗಿ ಇವೇನು ಅತಿ ಹಿಂದುಳಿದ ಸಮಾಜ ಸಮಾಜಗಳು ಏನದಾವಲ್ಲ, ಕಾಂಪಿಟೇಷನ್ ಮಾಡೋಕ್ಕಾಗಲಿಲ್ಲದಂಥ ಕಾಂಪಿಟೇ ಸಮಾಜಗಳು, ಅವು ಅವಕ್ಕೆ ನೀವು ಅಡ್ಡಾಡ್ಸಿದ್ರಿ. ಅವು ಪಾಪ ಬೆಂಗಳೂರಿಗೂ ಬಂದು ಅಲ್ಲೇ ಪ್ರ ಹೋರಾಟ ಮಾಡಿದ್ರು, ಇಲ್ಲಿ ಬೆಳಗಾವದಾಗ ಹೋರಾಟ ಮಾಡಿದ್ರು. ಅತಿ ಹಿಂದುಳಿದ ಸಮಾಜಗಳು ಪಾಪ ಅವರು ಬಾರ್ಕೋಲ್ ಮೇಲೆ ಹೊಡ್ಕೊಂಡ್ರು, ಏನೇನೋ ಮಾಡ್ಕೊಂಡ್ರು. ಅವ್ರಿಗೆ ಇವತ್ತಿಗೂ ಕೂಡ ಈ ಬಿಲ್ಲಿನ ಮೂಲಕ ನಿಜವಾದ ನ್ಯಾಯ ಸಿಗ್ಲಿಕ್ಕಿಲ್ಲ ಅಂಥೇಳಿ ನನಗೆ ಅನಿಸ್ತಾ ಇದೆ. ಅದಕ್ಕೆ ನಿಮ್ಮ ಉತ್ತರ ಕೊಡ್ಬೇಕಾದ್ರೆ ನೀವು ಹೇಳ್ರಿ ಅಂತ ಹೇಳ್ತೇನೆ. ಆದಷ್ಟಲ್ದ ಇದರಲ್ಲಿ ಇನ್ನೂ ಒಂದು ಬಹಳ ಪ್ರಮುಖ ವಿಷಯದ ಬಗ್ಗೆ ಸೈಲೆಂಟ್ ಐತಿ ಬಿಲ್, ಅದ್ರ ಬಗ್ಗೆ ಉದ್ಗಾರ ಮಾಡಿಲ್ಲ. ಮಾನ್ಯ ಮುನಿಯಪ್ಪನವ್ರು ತಾವು ಇದನ್ನ ಗಮನ ಹರಿಸ್ಬೇಕು. ತಿಮ್ಮಾಪುರವರು ಇದ್ರ ಬಗ್ಗೆ ತಾವು ಗಮನ ಹರಿಸ್ರಿ. ಈಗ ಅಪಾಯಿಂಟ್ಮೆಂಟ್ದಲ್ಲಿ ಇದು ಒಳ ಮೀಸಲಾತಿ ಐತಿ, ಪ್ರಮೋಷನ್ದಾಗ ಪ್ರಮೋಷನ್ದಾಗ ಬೇಕಲ್ಲ ಒಳ ಮೀಸಲಾತಿ, ಪ್ರಮೋಷನ್ದಾಗ ಯಾಕೆ ಒಳ ಮೀಸಲಾತಿ ಇಲ್ಲ? ಅದ್ರ ಬಗ್ಗೆ ಯಾಕೆ ಬಿಲ್ನಲ್ಲಿ ಉದ್ಗಾರ ಇಲ್ಲ? ಆ ಅದ್ರ ಬಗ್ಗೆ ನೀವು ವಿಚಾರ ಮಾಡ್ಬೇಕು. ಪ್ರಮೋಷನ್ದಲ್ಲಿ ಕೂಡ ಒಳ ಮೀಸಲಾತಿ ಬೇಕು. ಇದರಲ್ಲಿ ಅಪಾಯಿಂಟ್ಮೆಂಟ್ದಲ್ಲಿ ಎರಡು ರೀತಿಯ ಅಪಾಯಿಂಟ್ಮೆಂಟ್ ಆಗ್ತಾವ. ಒಂದು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಫಿಫ್ಟಿ ಪರ್ಸೆಂಟ್ ಅದರಲ್ಲಿ ಆಗ್ತೈತಿ. ಇನ್ನೊಂದು ಚಾನಲ್ ಏನು ಪ್ರಮೋಷನ್. ಈಗ ಒಳ ಮೀಸಲಾತಿ ಅದು ಪ್ರಮೋಷನ್ ಚಾನಲ್ದಲ್ಲಿ ಬೇಕಲ್ಲ ಒಳ ಮೀಸಲಾತಿ, ಇಲ್ಲಕ್ರೆ ನಿಮ್ಮ ಸಮಾಜಕ್ಕೆ ಯಾರು ನ್ಯಾಯ ಕೊಡ್ತಾರೆ?
ಅಲ್ಲಿ ಅತ್ಯಂತ ತುಳಿದಂತ ಸಮಾಜಕ್ಕೆ ಯಾರು ಕೊಡ್ತಾರ? ಯಾರು ಕೊಡುದಿಲ್ಲ. ಅದಕ್ಕೆ ಈ ಕಾನೂನು ಬೇಕಾಗೈತಿ. ಅದಕ್ಕೆ ಈ ಕಾನೂನದಲ್ಲಿ ಆ ಆ ಕ್ಲಾಸ್ ಆಡ್ ಆಗ್ಬೇಕಾಗೈತಿ. ಒಳ ಪ್ರಮೋಷನ್ದಲ್ಲಿ ಕೂಡ ಇದು ನಮಗ ಒಳ ಮೀಸಲಾತಿ ಬೇಕಾಗೈತಿ. ಅದ್ರ ಜೊತೆ ಇನ್ನೂ ಒಂದು ಪ್ರಮುಖ ಪಾಯಿಂಟ್ ಅಧ್ಯಕ್ಷರೇ, ನಾವು S C P T S P fund ಐತಿ, S C P T S P fund, S C P T S P fund ಕೂಡ ಅದು ಕೂಡ ಇದು ಈ ರಿಸರ್ವೇಶನ್ ಪ್ರಕಾರ ಸ್ಪೆಂಡ್ ಆಗ್ಬೇಕಾಗುತ್ತೆ. ಇಲ್ಲಿಕ್ರ ದೊಡ್ಡ ಸಮಾಜಗಳು ಏನದಾವು, ಶಕ್ತಿಯುತ ಸಮಾಜಗಳು ಏನದಾವು, ಅವರು ಬೇರೆಯವ್ರಿಗೆ ದುಡ್ಡು ಸಿಗೋಕ್ ಕೊಡುದಿಲ್ಲ. ಅಲ್ಲಿ ಕಾರಿನ ಸ್ಕೀಮ್ ತೊಗೊಂಡ್ರೆ ಎಲ್ಲಾರು ಒಂದು ಒಬ್ಬರ ತೊಗೊಂಡಿರ್ತಾರ, ಅಲ್ಲಿ ಬೇರೆ ಬೇರೆ ಸ್ಕೀಮ್ಗಳು ಬಂದ್ರೆ ಒಂದೊಬ್ಬರ ತೊಗೊಂಡಿರ್ತಾರ. ಅದಕ್ಕೆ ಇದರಲ್ಲಿ ಕೂಡ ಫಂಡದಲ್ಲಿ ಕೂಡ ಇದು ನಮ್ಮ S C P T S P ಫಂಡದಲ್ಲಿ ಕೂಡ ಈ ಮೀಸಲಾತಿಯನ್ನು ತೆಗೆದುಕೊಂಡು ಬರಬೇಕು ಅಂತ ಹೇಳಿ ನಾನು ಆಗ್ರಹ ಪಡ್ತೇನೆ. ಹಾಗಾಗಿ ಈ ನಮ್ಮ ಬಿಲ್ ಬಿಲ್ ಏನೈತಿ, ನಮ್ಮ ಸರ್ಕಾರ ಏನು ಕೆಲಸ ಶುರು ಮಾಡಿತ್ತು, ನಮ್ಮ ಸರ್ಕಾರ ಏನು ಬಿಲ್ ಅನ್ನು ತೆಗೆದುಕೊಂಡು ಬಂದಿತ್ತು, ಅದ ಮಾರ್ಗದಲ್ಲಿನ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಮಹಾದೇವಪ್ಪನವ್ರ ಥ್ರೂ ಇದನ್ನೇನು ಇಂಪ್ಲಿಮೆಂಟ್ ನೀವು ಮಾಡಿರಿ, ಇದನ್ನ ನಾನು ಸ್ವಾಗತ ಮಾಡ್ತೇನೆ. ಆದರೆ ಇವೇನು ಎರಡು ಪ್ರಮುಖ ವಿಷಯಗಳೇನದಾವ, ಪ್ರಮೋಷನ್ದಲ್ಲಿ ಒಳ ಮೀಸಲಾತಿ ಇರಬೇಕು, S C P T S P ಫಂಡ್ದಲ್ಲಿ ಒಳ ಮೀಸಲಾತಿ ಇರಬೇಕು. ಅಷ್ಟಲ್ದ ಈ ಅತಿ ಚಿಕ್ಕ ಸಮುದಾಯಗಳು, ಸೂಕ್ಷ್ಮ ಸಮುದಾಯಗಳು ಏನದಾವು, ಅವಕ್ಕೆ ಏನು ಅನ್ಯಾಯ ಆಗತೈತಿ ಈ ಕಾನೂನಿನ ಮೂಲಕ, ಆ ಕಾನೂನಿನ ಮೂಲಕ ಅವ್ರಿಗೆ ಅನ್ಯಾಯ ಆಗದಂಗ ನೋಡ್ಕೊಳ್ಳುವಂತ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ ಅಂತ ನಾ ಇನ್ನೊಮ್ಮೆ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಕೆಲಸದಲ್ಲಿ ಭಾರತೀಯ ಜನತಾ ಪಕ್ಷ ಏನು ಜೇನುಗೂಡಿಗೆ ಕೈ ಹಾಕಿದ್ರಂತ ಎಲ್ಲಾರು ಹೇಳಿದ್ರು. ಆ ಜೇನುಗೂಡಿಗೆ ನಾವು ಕೈ ಹಾಕಿ ಕೈ ಸುಟ್ಕೊಂಡಿವಿ, ನಾವು ಅದಕ್ಕೆ ಕಳಿಸ್ಕೊಂಡಿವಿ, ಜೇನುಹುಳು ಕಳಿಸ್ಕೊಂಡಿವಿ. ಆದ್ರೂ ನಮ್ಗೆ ಸಮಾಧಾನ ಐತಿ, ನಾವು ಮಾಡಿದಂತ ಕೆಲಸಕ್ಕೆ ಇವತ್ತ at the end of the light ಕಾಣಾಕತ್ತೈತಿ. ಇವತ್ತು ಈ ಸರ್ಕಾರ ನಾವು ಮಾಡಿದಂತ ಕೆಲಸ ಇಂಪ್ಲಿಮೆಂಟ್, ನಾವು ಮಾಡಿದಂತ ಕೆಲಸದ ದಾರಿಯಲ್ಲೇನ ಈ ಸರ್ಕಾರ ಕೂಡ ಕೆಲಸ ಮಾಡಾಕತ್ತೈತಿ ಅಂತ ಹೇಳಿ ನಮ್ಗೆ ಸಂತೋಷ ಐತಿ. ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಆ ಮಧುಸ್ವಾಮಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಐದು ವರ್ಷದಿಂದ ಏನು ಒಳಗ್ ಕುಂತಿತ್ತು ಸದಾಶಿವ ಆಯೋಗ, ಅದನ್ನ ಹೊರಗೆ ತೆಗೆದುಕೊಂಡು ಬಂದು ಜಾತಿ ಎಷ್ಟು ನಮ್ಮ ಜನಸಂಖ್ಯೆ ಐತಿ, ಆ ಜನಸಂಖ್ಯೆ ಅನುಗುಣವಾಗಿ ಒಳ ಮೀಸಲಾತಿಯನ್ನು ಕೊಟ್ಟಂತ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ ಹಾಗೂ ಆಗಿನ ಸರ್ಕಾರದ ಎಲ್ಲ ಸದಸ್ಯರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಬಿಲ್ಲನ್ನು ಕೂಡ ಸ್ವಾಗತವನ್ನು ಮಾಡಿ ನಾನು ಮಾತಾಡೋಕೆ ಅವಕಾಶ
ವೆರಿ ಗುಡ್. ಸುರೇಶ್ ಬಾಬು ಅವರೇ,
ಇಲ್ಲ ಅಧ್ಯಕ್ಷರೇ, ಬೆಲ್ಲದ್
ವಂದನೆಗಳನ್ನು ಹೇಳ್ತೇನೆ.
ಸುರೇಶ್ ಬಾಬು ನೋಡಿ
ಸಾಹೇಬ್ರೆ,
ಎಸ್
ಬಿಲ್ ಬರ್ತಾ ಇದ್ದೆ, ನಾನು ಸಿದ್ದರಾಮಯ್ಯನವ್ರನ್ನ ಸ್ವಾಗತ ಮಾಡ್ತೇನೆ.
ಮುಖ್ಯ
ಈ ತರ ಹೇಳೇ ಇಲ್ಲ.
ಎಸ್ ಸಿ ಎಸ್ ಸಿಗೆ ಹದಿನೇಳು ಪರ್ಸೆಂಟು, ಎಸ್ ಟಿಗೆ ಏಳು ಪರ್ಸೆಂಟು. ಇದನ್ನ ಇದಕ್ಕೆ ವಿರುದ್ಧವಾಗಿ ನಾನು ಹೇಳೇ ಇಲ್ಲ. ನೀವು ತಪ್ಪು ತಪ್ಪು ಮಾಹಿತಿನ ಕೊಡಬಾರ್ದು ಹಂಗೆಲ್ಲ. ಎಸ್ ಟಿಗೆ ಏಳು ಪರ್ಸೆಂಟು, ಇದನ್ನ ಇದಕ್ಕೆ ವಿರುದ್ಧವಾಗಿ ನಾನು ಹೇಳೇ ಇಲ್ಲ. ನೀವು ತಪ್ಪು ತಪ್ಪು ಮಾಹಿತಿನ ಕೊಡಬಾರ್ದು ಹಂಗೆಲ್ಲ. ಎಲ್ಲಿ ಹೇಳಿದ್ದೀನಿ? ಎವಿಡೆನ್ಸ್ ಕೊಡ್ತೀರಾ? ಇಲ್ಲ. ಎಲ್ಲಿ ಹೇಳಿದ್ದೀನಿ? ಎವಿಡೆನ್ಸ್ ಕೊಡ್ತೀರಾ? ಇಲ್ಲ. ಎಲ್ಲಿ ಹೇಳಿದ್ದೀನಿ? ಎವಿಡೆನ್ಸ್ ಕೊಡ್ತೀರಾ?
ನೀವು ವಿರೋಧವಾಗಿ ಹೇಳಿಲ್ಲ, ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಮಾಡೋದ್ರ ವಿರೋಧವಾಗಿ ಹೇಳಿಲ್ಲ.
ನೋಡಿ ಮಾನ್ಯ ಅಧ್ಯಕ್ಷರೇ,
ಆದ್ರೆ ಇದು ಕಾನೂನು ಪ್ರಕಾರ ಆಗಿಲ್ಲ ಅಂತ ಹೇಳಿದ್ರು.
ಆಯ್ತು
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು
ಆಯ್ತು, ಕೂತ್ಕೊಂಡು ಮಾತಾಡಬೇಡಿ.
ಇದು ಜಾರಿಗೆ ತರ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರಿ
ಅಂತೇಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ನಾನು ಕೂಡ ಹೋರಾಟ ಮಾಡಿದ್ದೇನೆ, ಈಗಲೂ ಕೂಡ ಒಪ್ಕೊಂಡಿದ್ದೇನೆ, ಅವತ್ತೂ ಕೂಡ ಒಪ್ಕೊಂಡಿದ್ದೆ, ಇವತ್ತು ಕೂಡ ಒಪ್ಕೊಂಡಿದ್ದೇನೆ, ಈಗಲೂ ಕೂಡ ಒಪ್ಕೊಂಡಿದ್ದೇನೆ, ಅವತ್ತೂ ಕೂಡ ಒಪ್ಕೊಂಡಿದ್ದೆ, ಇವತ್ತು ಕೂಡ ಒಪ್ಕೊಂಡಿದ್ದೇನೆ. ಯಾವತ್ತು ಕೂಡ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಇರಬೇಕು ಅಂತ ಹೇಳಿದ್ದೀನಿ ಹೊರತು ಅದಕ್ಕೆ ವಿರುದ್ಧವಾಗಿ ಹೇಳಿಲ್ಲ.
ವಿರೋಧ ಮಾಡಿಲ್ಲ. ಅಲ್ಲಿ ಕೂತ್ಕೊಂಡು ಮಾತಾಡಬೇಡಿ.
ಯಾವತ್ತು ಕೂಡ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಇರಬೇಕು ಅಂತ ಹೇಳಿದ್ದೀನಿ ಹೊರತು ಅದಕ್ಕೆ ವಿರುದ್ಧವಾಗಿ ಹೇಳಿಲ್ಲ.
ವಿರೋಧ ಮಾಡಿಲ್ಲ. ಅಲ್ಲಿ ಕೂತ್ಕೊಂಡು ಮಾತಾಡಬೇಡಿ.
ಬೆಲ್ಲದವರು ಸುಳ್ಳು ಹೇಳ್ತಾ ಇದ್ದಾರೆ, ಬೆಲ್ಲದವರು ಸುಳ್ಳು ಹೇಳ್ತಾ ಇದ್ದಾರೆ, ಬೆಲ್ಲದವರು ಸುಳ್ಳು ಹೇಳ್ತಾ ಇದ್ದಾರೆ, ಬೆಲ್ಲದವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳನ್ನ ಈ ತರಹ ವಿರೋಧ ಪಕ್ಷದ ನಾಯಕರು ಹಿಂಗೆ ಹೇಳ್ಬಿಟ್ರು.
ಹೇಳ್ಬಾರ್ದು.
ಹಂಗೆ ಎಲ್ಲಿ ಹೇಳಿದ್ದೀನಿ ತೋರ್ಸಪ್ಪ, ಎಲ್ಲಿ ಹೇಳಿದ್ದೀನಿ ತೋರ್ಸಪ್ಪ, ಎಲ್ಲಿ ಹೇಳಿದ್ದೀನಿ ತೋರ್ಸಪ್ಪ,
ಸರ್. ತಾವು ತಾವು ಕುತ್ಕೊಂಡ್ರೆ ಮಾತಾಡ್ತೀನಿ
ಮಧುಪುರ
ಎಲ್ಲಿ ಕೂತ್ಕೊಳ್ರಿ ಪ್ಲೀಸ್, ದಯವಿಟ್ಟು ದಯಮಾಡಿ ಕೂತ್ಕೊಳ್ಳಿ ಪ್ಲೀಸ್.
ಹಾ, ಸದನದಲ್ಲಿ ಸುಳ್ಳು ಹೇಳಬಾರ್ದು.
ಎಲ್ಲಿ ತೋರಿಸಿ ತೋರಿಸಿ ನೋಡೋಣ, ತೋರ್ಸ್ರಿ ಎಲ್ಲಾರು ಹೇಳಿರೋದು ನನ್ಗೆ.
ಹಿಂದೆ ಇದ್ದಾರೆ, ಯಾರು ಮಾತಾಡಬೇಡಿ ಕೂತ್ಕೊಂಡು.
ತಾವು ನಾ ಮಾತಾಡಕ್ಕೆ ನಾ ಮಾತಾಡ್ತೇನೆ.
ಆ ಒಂದ್ ತೋರ್ಸ್ರಿ ಹಿಂಗೆ, ಏನ್ ಮಾತಾಡೋದಲ್ಲ.
ಈಗ ಹೇಳಿದಿರಲ್ಲ, ಹುಡುಕಿ ಕೊಡ್ತಾರೆ ಬಿಡಿ ಸರ್.
ಅಶ್ವಥ್ ನಾರಾಯಣ್,
ನಿಮ್ಗೆ ನಿಮ್ಗೆ ಹೇಳ್ತಾ ಇಲ್ಲ, ಕೂತ್ಕೊಳ್ಳಿ, ಅವ್ರಿಗೆ ಹೇಳ್ತಾ ಇರೋದು.
ಸುಳ್ಳು ಹೇಳಿ ಇಲ್ಲೇ ನಾವೇನ್ ಸುಳ್ಳು ಹೇಳಿರೋದೇನಿಲ್ಲ.
ಅಶ್ವಥ್ ನಾರಾಯಣ್
ಹದಿನೈದರಿಂದ ಹದಿನೇಳು ಮಾಡಿದಾಗ
ಆಯ್ತು, ಅವ್ರ ಉತ್ತರ
ಇದು
ಅದನ್ನ ಜಾರಿಗೆ
ಬೆಲ್ಲದ್ ಕೊಡ್ತಾರೆ, ನೀವ್ಯಾಕೆ
ಅನ್ಪಾರ್ಲಿಮೆಂಟ್ರಿ ಎಲ್ಲ, ಸುಳ್ಳು ಹೇಳೋದು ಅನ್ನೋದು ಅನ್ಪಾರ್ಲಿಮೆಂಟ್ರಿ ಅಲ್ಲ,
ತರೋಕ್ಕಲ್ಲ, ಜಾರಿಗೆ ತರಲ್ಲ ಈ ರೀತಿ ಹೇಳಿಕೆನ ಅವ್ರು ಕೊಟ್ಟಿದ್ದಾರೆ.
ಬೆಲ್ಲದವ್ರು ಕೊಡ್ತಾರೆ. ಇಲ್ಲಿ ಟಾಕ್, ನೀವು ಕೂತ್ಕೊಳ್ಳಿ.
ಇವರೇನು ಹೆಚ್ಚಿಸ್ಲಿಕ್ಕಾಗಿರ್ಲಿಲ್ಲ.
ಸುಳ್ಳು ಹೇಳೋದು ಅಂತ ಅನ್ನೋದಿಲ್ಲ. ನಾನು ನಾನು ಪರಿಶಿಷ್ಟ ಜಾತಿಯವರು ಹದಿನೇಳು ಪರ್ಸೆಂಟ್ ಇದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರ ಸರ್ಕಾರದಲ್ಲಿ ಏನು ಹೆಚ್ಚಿಸ್ಲಿಕ್ಕಾಗಿರ್ಲಿಲ್ಲ, ನಮ್ಮ ಸರ್ಕಾರದಲ್ಲಿ ಮಾಡಿದೀವಿ.
ಮಾಡಿ ಅಂತ ಯಾರು ಹೋರಾಟ
ಇನ್ಫ್ಯಾಕ್ಟ್ ನಾಗಮೋಹನ್ ದಾಸ್ ಹತ್ರ ಹೋಗಿ ಹೇಳ್ದವರು ನಾವೇನೆ.
ಮಾಡಿದ್ರ, ಯಾರು ಹೋರಾಟ
ಫ್ಯಾಕ್ಟ್ ನಾಗಮೋಹನ್ ದಾಸ್ ಹತ್ರ ಹೋಗಿ ಹೇಳ್ದವರು ನಾವೇನೆ.
ಮಾಡಿದ್ರ, ಇಲ್ಲ ಪಾದಯಾತ್ರೆ ಮಾಡಿದ್ರ,
ಹದಿನೇಳು ಏಳು ಮಾಡಿ ಅಂತೇಳಿ ಹೇಳ್ದವರು ನಾವೇನೆ.
ಇಲ್ಲ ಪಾದಯಾತ್ರೆ ಮಾಡಿದ್ರ,
ಹದಿನೇಳು ಏಳು ಮಾಡಿ ಅಂತೇಳಿ ಹೇಳ್ದವರು ನಾವೇನೆ.
ಇಲ್ಲ ಪಾದಯಾತ್ರೆ ಮಾಡಿದ್ರ.
ಹದಿನೇಳು ಏಳು ಮಾಡಿ ಅಂತೇಳಿ ಹೇಳ್ದವರು ನಾವೇನೆ.
ಸರ್ಕಾರದಲ್ಲೇ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿರ್ಲಿಲ್ಲ?
ಅಶ್ವಥ್ ನಾರಾಯಣ್ ಆಯ್ತು, ಈಗ ಚರ್ಚೆ
ಅಲ್ಲ,
ಸುಮ್ಮನೆ
ಅಂತಕ್ಕೆ
ಸರ್ಕಾರದಲ್ಲೇ
ಏನೋ ಏನೋ
ಬೆಲ್ಲದ್
ಮಾಡ್ಬೋದಿತ್ತು.
ಅಲ್ಲ,
ನಾವು ಆಸ್ if
ಎಲ್ಲ ನೀವು
ನೀವ್ ಯಾಕೆ
ನಾವು
ಮಾತಾಡಿ,
ಮಾಡಿರ್ಲಿಲ್ಲ, ನಾವು ಮಾಡಿದ್ದು.
ರಿಸರ್ವೇಶನ್ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ ರಿಸರ್ವೇಶನ್ ವಿರುದ್ಧವಾಗಿದ್ದೀವಿ ಅಂತಕ್ಕಂಥ ಮಾಹಿತಿ ಹೋಗ್ಲಿ ಅಂತೇಳಿ
ಆಗ ಏನು ಮಾತಾ
ಅವ್ರೇನ್ ವಿರುದ್ಧ ಅಂತ ಏನ್ ಹೇಳಿಲ್ಲ ಸರ್, ವಿರುದ್ಧ ಅಂತ ಏನ್ ಹೇಳಿಲ್ಲ sir.
ಮೆಸೇಜ್ ಹೋಗ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. It is not correct, it is not correct. ನಾನು ಯಾವಾಗಲೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು, ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು.
ಕೊಡ್ಲಿ.
ಇವತ್ತೂ ಕೂಡ ಹೇಳ್ತೇನೆ, ಇವತ್ತೂ ಕೂಡ ಹೇಳ್ತೇನೆ, ನಾಳೆನೂ ಕೂಡ ಹೇಳ್ತೇನೆ. ನಾನು ಮೀಸಲಾತಿ ಐವತ್ತು ಪರ್ಸೆಂಟ್
ಅವ್ರಿಗೆ ನ್ಯಾಯ ಕೊಡಿ ಅನ್ನೋ ಮಾತನ್ನು ಹೇಳ್ತಾರೆ.
ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿ ಒಂದು ನಿಮಿಷ ಒಂದು ನಿಮಿಷ ನಾನು ಮಾತಾಡ್ತೀನಿ. ಮಾನ್ಯ ಅಧ್ಯಕ್ಷರೇ, ಇಲ್ಲ ಸರ್, ನಾ ಮಾತಾಡೋದ್ಮೇಲೆ ಮಾತಾಡ್ತೀನಿ.
ಮಾತಾಡ್ರಿ. ಅವರು
ಇಲ್ಲ ಇಲ್ಲ ಸರ್, ದಯಮಾಡಿ ದಯಮಾಡಿ ಸರ್, ದಯಮಾಡಿ.
ಅಧ್ಯಕ್ಷರೇ, ನನ್ನ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ ಮುಖ್ಯಮಂತ್ರಿಗಳಿಂದ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ನಾ ಮಾತಾಡ್ಬೇಕಾರ ಒಂದು ವಿಷಯ ಎತ್ತಿದ್ರು.
ಇವತ್ತು ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ. ಟೆನ್ ಪರ್ಸೆಂಟ್ ಯಾಕೆ ವಿರೋಧ ಮಾಡ್ತಾ ಇದ್ದೀರಾ?
ಬೆಲ್ಲದ ನೀನು ಸುಳ್ಳು ಹೇಳ್ತಾ ಇದೀಯಾ,
ಮೇಲ್ಜಾತಿಯರ ಬಗ್ಗೆ ಇಟ್ಟಾಕ ದ್ವೇಷ ಇದೆ, ಇದಕ್ಕೆ ಉತ್ತರ
ಆಯ್ತು, ಮುಗೀತಲ್ಲ.
ಬೆಲ್ಲದ ನೀವು ಎಲ್ಲ ಒಂದ್ ನಿಮಿಷ, ಬೆಲ್ಲದ ನೀವು ಬೆಲ್ಲದ ನೀವು ಸುಳ್ಳು ಹೇಳ್ತಾ ಇದೀಯಾ, ಸುಳ್ಳು ಹೇಳ್ತಾ ಇದೀಯಾ ಅಂತ ನನ್ಗೆ ಹೇಳಿದ್ರು.
ಕೊಡಬೇಕು.
ನನಗ ಮಾನ್ಯ ಮುಖ್ಯಮಂತ್ರಿಗಳ ನಿಲುವು, ಅವ್ರ ತತ್ವ, ಅವ್ರ ಸಿದ್ಧಾಂತ, ಅದ್ರ ಬಗ್ಗೆ ನನಗೆ ಸಾಕಷ್ಟು ವಿಷಯದಲ್ಲಿ ಅವ್ರ ಬಗ್ಗೆ ನನಗೆ ಭೇದ ಇದೆ. ಆದ್ರೆ ವೈಯಕ್ತಿಕವಾಗಿ ನನಗೆ ಅಪಾರವಾಗಿ ಅವ್ರ ಬಗ್ಗೆ ಗೌರವ ಐತೆ. ಅವರು ಏನು ತತ್ವ ಸಿದ್ಧಾಂತ ನನಗೆ ವಿರೋಧ ಆಗಿದ್ದು ಅದಾವ, ಆದ್ರೆ ಅವ್ರಿಗೇನು ಅದ್ರ ಬಗ್ಗೆ ಬದ್ಧತೆ ಐತಲ್ಲ, ನಾನು ಎಷ್ಟೋ ಸತ್ಯ ಮೆಚ್ಕೊಂತೇನೆ. ಹೌದಪ್ಪ, ಅವ್ರಿಗೆ ನಮಗೆ ಬೇಡ ಇರ್ತೈತಿ, ಒಂದು ಅಲ್ಪಸಂಖ್ಯಾತರು ಅವ್ರೇನು ಓಲೈಸ್ತಾರೋ ನಮಗೆ ಸೇರೋದಿಲ್ಲ, ಮೈ ಎಲ್ಲ ಉರಿತೈತಿ. ಆದ್ರೂ ಕೂಡ ಅವ್ರು ಯಾವ ರೀತಿ ಗಟ್ಟಿಯಾಗಿ ಓಲೈಸ್ತಾರಲ್ಲ, ನನಗನ್ನಿಸ್ತೈತಿ ಹೌದಪ್ಪ ಲೀಡರ್ ಐತಲ್ಲ, ಇದ್ರೆ ಈ ಟೈಪ್ ತನಗೆ ಬೇಕಾಗಿದ್ದ ವಿಷಯಕ್ಕೆ ಹಿಂಗಿರ್ಬೇಕಂತ ಹೇಳಿ ಅವ್ರ ಬಗ್ಗೆ ನನಗೆ ಅವ್ರ ಅಲ್ಪಸಂಖ್ಯಾತರನ್ನ ಓಲೈಸ್ತಾರ ಅದಿದೆಲ್ಲ ವಿಷಯ ಐತಲ್ಲ, ಅದ್ರ ಬಗ್ಗೆ ಸಮ ಮನಸ್ಸಿರ್ಲಿಲ್ಲ ಅಂದ್ರೂ ಕೂಡ ನನಗೆ ಅವರ ಲೀಡರ್ಶಿಪ್ ಸ್ಟೈಲ್ ಬಗ್ಗೆ ಗೌರವ ಐತಿ. ಹಾಗಾಗಿ ಅವ್ರಿಗೆ ತೇಜೋವಧೆ ಮಾಡುವಂತ ಕೆಲಸ ನಾನು ಯಾವಾಗೂ ಮಾಡಾಕ ಹಿಂದೂ ಹೋಗಿಲ್ಲ, ಮುಂದೂ ಮಾಡೋದಿಲ್ಲ. ಅವ್ರ ಬಗ್ಗೆ ಗೌರವ ಐತಿ. ಈಗ ಆಲ್ರೆಡಿ ನಾನು ಸುಳ್ಳು ಹೇಳಿದ್ದೇನೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಇವತ್ತು ಹನ್ನೆರಡನೇ ತಾರೀಕು, ಎರಡನೇ ತ ಹದಿನಾಲ್ಕನೇ ತಾರೀಕು ಎಪ್ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸದನದಲ್ಲಿ ನಡೆದಂತ ಅಧಿವೇಶನದ ಚರ್ಚೆ, ಅಶೋಕ್ ಅವರಿಗೆ ಕೊಟ್ಟಂತ ರಿಪ್ಲೈದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾರ, ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
ಹೇಳಿ ಓದಿದಾರಲ್ಲ ಈಗ, ಅದು ಓದಿ ಆಯ್ತಲ್ಲ.
ಈಗ ನಾನೇನ್ ಹೇಳಿದ್ದೆ ಅದೇ ವಿಷಯ ಹೇಳಿದಾರೆ. ಅದಷ್ಟೇ ಅಲ್ಲ, ಎರಡನೇ ಏಪ್ರಿಲು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಲ್ರೆಡಿ ಎಲೆಕ್ಷನ್ ಅನೌನ್ಸ್ ಆಗಿತ್ತು. ಎಲೆಕ್ಷನ್ ಕಮಿಷನ್ ನಮ್ಮ ರಾಜ್ಯದಲ್ಲಿ ಅವ್ರು ಬಂದಿದ್ರು. ಅವಾಗ ಎಲೆಕ್ಷನ್ ಭಾಷಣದಲ್ಲಿ ಕೂಡ ನನ್ನ ಕಡೆ ಕ್ಲಿಪ್ ತೊಗೊಂಬಂದೇನೆ, ವಿಡಿಯೋ ಕ್ಲಿಪ್ ತೊಗೊಂಬಂದೇನೆ, ನಾನು ನಿಮ್ಗೆ ಕೊಟ್ಟು ಕಳಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಭಾಷಣದಲ್ಲಿ ಇದನ್ನ ಹೇಳಿದ್ದಾರೆ, ಇದು ಇವರು ಬಿಜೆಪಿಯವರು ತಪ್ಪು ದಾರಿಗೆ ಎಳಿತಾ ಇದ್ದಾರೆ, ಇವರು ಹದಿನೇಳು ಪರ್ಸೆಂಟ್ ಕೊಡ್ತಾ ಇಲ್ಲ, ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸ ಮಾಡ್ತಿದ್ದಾರೆ, ಇದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಇದೇ ವಿಷಯ ನಾ ಹೇಳಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ನಾ ಸುಳ್ಳು ಹೇಳಿದೇನಂತೆ ನನ್ನ ಮೇಲೆ ಹೇಳಿದ್ದಾರೆ. ದಯಮಾಡಿ ನಾನು ವಿನಂತಿ ಮಾಡ್ಕೊಂತೇನೆ ಮಾನ್ಯ ಮುಖ್ಯಮಂತ್ರಿಗಳ, ಈ ಮಾತನ್ನು ತಾವು ವಾಪಸ್ ತಕ್ಕೋರಿ, ಆ ಈ ಮಾತನ್ನು ವಾಪಸ್ ತಕ್ಕೋರಿ.
ಓಕೆ,
ಇದು ಈ ಈ ವಿಷಯನ ಕೂಡ ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೆನಪು ಮಾಡಿ ಕೊಡ್ತಾ ಇದ್ದೇನೆ.
ಆಯ್ತು, ಬೆಲ್ಲ ಹೇಳಿದ್ರಲ್ಲ.
ಅವ್ರಿಗೆ ನೆನಪಿರಾಕಿಲ್ಲ, ಈ ವಿಷಯ ಅವ್ರಿಗೆ ನೆನಪು ಮಾಡಿ ಕೊಡ್ತಾ ಇದ್ದೇನೆ.